ಅವರೆಲ್ಲಾ ಸರ್ ಸರ್ ಅವರು ಹೇಳಿದ್ರು ದಿಕ್ಕಲ್ಲಿ ಇರುವಂತ ಸಾರಿ ಕೆಲವು ಸ್ಟೇಜಿನ್ನ ಪ್ರಬಂಧ ಒಂದು ಸ್ಪೈಕರ್‌ಗಳನ್ನು ಏರ್ಪಡಿಸ್ತಿರಲ್ಲ ಆ ಮಕ್ಕಳ ಜೊತೆಗೆ ಸ್ವಲ್ಪ ಇಲ್ಲಿ ಲೋಕಲ್ ಸರಿ ಮಕ್ಕಳು ಕಾದೇ ಜೋರು ಒಂದು ಸಾರಾಯಂ پکڑೋ ಹೌದು ಆ ಸ್ಟೇಜರ್ ಬರಡಿಗೋ ಅವರಡಿ ಈ ಪಾಲ್ಗೊಳ್ಳಿ ಆ ಕಾರ್ಯಕ್ರಮಕ್ಕೆ ಬನ್ನಿ ಸರ್ ಧನ್ಯವಾದಗಳು ಪ್ರೌಢಶಾಲೆಗಳು ನಡೀತವೆ ನಮಗೆ ಜೂನಿಯರ್ ಕಾಲೇಜು ಸರ್ಕಾರಿ ಶಾಲೆಗಳು ಪ್ರೌಢಶಾಲೆ ಕನ್ನಡ ರಾಜ್ಯೋತ್ಸವದ ಒಂದು ನಾರು ಎಕಲ್ ಉಭಯ ತಾಲೂಕಿನ ಅಡಿಯಲ್ಲಿ ನಡೆಯುವಂತಹ ಈ ಒಂದು ವಿಶೇಷ ಕಾರ್ಯಕ್ರಮ ಕನ್ನಡ ಬಹಳಷ್ಟು ನಮ್ಮ ಅನೇಕ ಅಧಿಕಾರಿಗಳು ನಮ್ಮ ಸಂಘಕ್ಕೆ ಪರವಾಗಿ ಇಲ್ಲಿ ಮಾತಾಡುವಂತಹ ಸಂದರ್ಭದಲ್ಲಿ ತಾವು ನಾವು ಸುವರ್ಣ ಮಹೋತ್ಸವವನ್ನು ಮಾಡಿದ್ವಿ ಐವತ್ತು ವರ್ಷದ ಇವತ್ತು ಐವತ್ತು ವರ್ಷದ ಒಂದು ಸುವರ್ಣ ಮಹೋತ್ಸವದ ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದು ನಮ್ಮ ಕರ್ನಾಟಕ ಗಣ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮೊದಲ ಈ ಒಂದು ಸಂದರ್ಭದಲ್ಲಿ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಂತೆಲ್ಲರ ಪರವಾಗಿ ನಮ್ಮ ಉಭಯ ತಾಲೂಕಿನ ದಂಡಾಧಿಕಾರಿಗಳ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಹನ್ನೆರಡು ಯಾಕಂದ್ರೆ ಐವತ್ತು ವರ್ಷಕ್ಕೆ ಆಗ್ಬೇಕಾಗಿತ್ತು ಅದನ್ನ ಐವತ್ತು ವರ್ಷಕ್ಕೆ ಮಾಡಿದ್ರೆ ನಾವು ಐವತ್ತೊಂದು ವರ್ಷಕ್ಕೆ ಮಾಡಿದ್ವಿ ಯಾಕಂದ್ರೆ ಐವತ್ತು ವರ್ಷಕ್ಕೆ ಹಿಂದೆ ಸರ್ಕಾರಗಳು ಮಾಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಆದ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಎಷ್ಟು ಒಂದು ವರ್ಷ ಆದರೂ ಕೂಡ ಕನ್ನಡದ ಬಗ್ಗೆ ಅವ್ರಿಗಿರುವಂತಹ ಅಪಾರ ಅಭಿಮಾನ ಅವರ ರುಜು ಕೂಡ ಅವರ ಸಿಗ್ನೇಚರ್ ಕೂಡ ಕನ್ನಡದಲ್ಲೇ ಮಾಡ್ತಾರೆ ಇವತ್ತು ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಕನ್ನಡದಲ್ಲೇ ಫೈಟನ್ನು ಕಳಿಸ್ಬೇಕು ಅಂತೇಳಿ ಕಡ್ಡಾಯವಾಗಿ ಆದೇಶ ಮಾಡುವಂತಹ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ತಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯವನ್ನು ಹೇಳಬೇಕಾಗತ್ತೆ ಯಾಕಂದ್ರೆ ಐವತ್ತು ವರ್ಷದ ಸಂಭ್ರಮ ಸೋಳೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು ಸರ್ಕಾರ ಮಾಡದೇ ಇರೋ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಒಂದು ರೀತಿ ಹೆಜ್ಜೆಯನ್ನು ಇವತ್ತು ತೆಗೆದುಕೊಂಡು ಒಂದು ವರ್ಷ ಪೂರ್ಣ ನಿರಂತರ ನಿರಂತರವಾಗಿ ಒಂದು ವರ್ಷ ಪೂರ್ಣ ಕನ್ನಡ ರಾಜ್ಯೋತ್ಸವವನ್ನು ನಾವಿವತ್ತು ಆಚರಣೆ ಮಾಡಿದ್ದು ಕೂಡ ತಮ್ಮ ತಮಗೆಲ್ಲ ಗಮನ ಬಂದಿದೆ ನನ್ನ ವೈಯಕ್ತಿಕವಾಗಿ ಕೂಡ ನಾವು ಕನ್ನಡ ನಾಡನ್ನು ಜನಿಸಿದ್ವಿ ಭಾರತ ದೇಶದಲ್ಲಿ ಕನ್ನಡ ನಾಡಿನಿಸಿದ್ವಿ ಮೊದಲು ನಮ್ಮ ಭಾಷೆಯ ವಿಮಾನ ನಮ್ಮ ನಾಡಿನ ಅಭಿಮಾನ ನಮ್ಮ ದೇಶ ಅಭಿಮಾನವನ್ನು ಯಾರೇ ಇಲ್ಲೋ ಜನಪ್ರತಿನಿಧಿಗಳಾಗಲಿ ಇವತ್ತು ಸಾರ್ವಜನಿಕರಾಗಲಿ ಮತ್ತು ಆ ನಾಡಿನಲ್ಲಿ ಜನಿಸಿದಂಥ ಪ್ರಜೆಗಳು ಇವತ್ತು ಕಡ್ಡಾಯವಾಗಿ ಅಭಿಮಾನ ಇದ್ದಾಗ ಆ ಭಾಷೆಗೆ ಗೌರವ ಸ್ಥಾನಮಾನ ಸಿಗೋದಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ಆ ಒಂದು ಇವತ್ತು ಸುವರ್ಣ ಮಹೋತ್ಸವವನ್ನು ತಮ್ಮೆಲ್ಲರ ಸರ್ಕಾರ ಮತ್ತು ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಇದು ನಾಲ್ಕು ಇತರ ತಾಲೂಕಿನ ನಮ್ಮ ಅಧ್ಯಕ್ಷ ಅಂತ ಮಹದೇವ್ ಅವರಿರ್ಬೋದು ನಮ್ಮ ಮಲ್ಲಿಕಾರ್ಜುನ್ ಸಜ್ಜಯ ಇರ್ಬೋದು ಮತ್ತೆ ನಮ್ಮ ಅಶೋಕ್ ಪೂಜಾರಿ ಅವ್ರು ನಮ್ಮ ನಮ್ಮ ಲೋಹಿತ್ ಲೋಹಿತ್ ಬಾರ್ಕೇರವ್ರು ಇರ್ಬೋದು ಮತ್ತು ಎಲ್ಲರೂ ಒಳಗೊಂಡಂತೆ ನಮ್ಮ ಅಧಿಕಾರಿಗಳು ನಮ್ಮ ತಾಲೂಕು ದಂಡಾಧಿಕಾರಿಗಳು ಎಲ್ಲ ನಗರಸಭೆ ಪುರಸಭೆ ಎಲ್ಲ ಅಧಿಕಾರಿಗಳು ಕೂಡ ಸಂಬಂಧದಿಂದ ಆ ಸುಗಮ ಮಹೋತ್ಸವವನ್ನು ಮಾಡಿದ್ದಕ್ಕೆ